ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಒಂದು ಬ್ರೈಡಲ್ ಸ್ಯಾರಿ ಕುಚ್ಚು ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ನಾವು 6 ಎಳೆ ದಾರ ಸುತ್ತಕೊಂಡಿದ್ದೀನಿ, ಮತ್ತು ಗೋಲ್ಡು ಇದು ಮೆರೂನು. ಈಗ ಮೊದಲಿಗೆ ನಾವು ಸೀರೆಗೆ 2 ಟೈಮು ಲಾಕ್ ಮಾಡ್ಕೋಬೇಕು. ನಾಟನ್ನ ದಪ್ಪ ಹಾಕ್ಕೊಂಡು 2 ಟೈಮು ಲಾಕ್ ಮಾಡಿಕೊಂಡು ಆದಮೇಲೆ ನಾವು ಮೊದಲಿಗೆ ಇವಾಗ 1 2 3 4 5 5 ಚೈನ್ ಹಾಕ್ಕೊಂಡು ಇವಾಗ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡಬೇಕು. ಬಟ್ಟು ನಿಮಗೆ ಆರ್ಚ್ ದೊಡ್ಡದು ಬೇಕು ಅಂದರೆ ನೀವಿನ್ನು 6 ಅಥವಾ 7 ಹಾಕ್ಕೋಬೋದು. ನಾನು 5 ಚೈನ್ ಹಾಕೋತಾ ಇದ್ದೀನಿ, ಪುಟ್ಟ ಪುಟ್ಟ ಆರ್ಚ್ ಬರುತ್ತೆ. ಇವಾಗ ಒಂದು ಸಲ ಸ್ಯಾರಿಗೆ ಲಾಕ್ ಮಾಡಿಬಿಟ್ಟು 5 ಚೈನ್ ಆದಮೇಲೆ ದಾರನ ಮೇಲೆ ಎಳೆದು ಒಂದು ಬೀಡ್ಸ್ ಆ್ಯಡ್ ಮಾಡೋಣ. ಇವಾಗ ಬೀಡ್ಸ್ ಆ್ಯಡ್ ಮಾಡಿಕೊಂಡು ಒಂದು ಸಲ ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಇದೇ ಥರ ಅಂದರೆ ಸಿಂಪಲ್ಲಾಗಿ ಈಸಿಯಾಗಿ ಕಟ್ಕೋಬೋದು ಬಿಗಿನರ್ಸನ್ನು. ಮತ್ತು 5 ಚೈನ್ ಹಾಕ್ಕೋಬೇಕು. ಬಿಗಿನರ್ಸ್ಗೆ ತುಂಬಾ ಈಸಿಯಾಗಿ ಹಾಕ್ಕೊಳ್ಳೋ ಅಂಥ ಡಿಸೈನ್ ಇದು. ಗೊತ್ತಿಲ್ಲ ಅಂದ್ರೂ ಇದು ಒಂದೆರಡು ಸಲ ನೋಡಿಕೊಂಡ್ರೆ ನೀವು ತುಂಬ ಈಸಿಯಾಗಿ ಹಾಕ್ಕೋಬೋದು. ಮತ್ತು 5 ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಸೇಮ್ ಸ್ಯಾರಿ ಪೂರ ಇದೇ ಥರ ಬರುತ್ತೆ. 5 ಚೈನು ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ, ಮತ್ತೆ ಒಂದು ಬೀಡ್ ಆ್ಯಡ್ ಮಾಡಿ, ಮತ್ತೆ ಬೀಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ ಹಾಕ್ಕೊಳ್ಳೋದು. ಸೇಮ್ ಅದೇ ಥರ ಸ್ಯಾರಿ ಪೂರ ಹಾಗೆ ಬರುತ್ತೆ. ನಿಮಗೆ ಬಿಗಿನರ್ಸ್ಗಳಿಗೆ ಈ ಥರ ನಿಮಗೆ ಈಸಿಯಾಗಿ ಹಾಕೋಬೋದು. ಹಾಗಾಗಿ ನಿಮಗಾಗಿ ಈ ಥರ ಒಂದು ಡಿಸೈನು ನಾನು ಹಾಕ್ತಾಯಿದ್ದೀನಿ. ತುಂಬ ಇದರಲ್ಲೇ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ಕೋಬೋದು. ನಿಮ್ಗಳಿಗೆ ಈ ಥರ ಒಂದು ಈಸಿಯಾಗಿರುತ್ತೆ. ಪುಟ್ಟ ಪುಟ್ಟ ಆರ್ಚ್ ನಾನು ಮಾಡಿದ್ದೀನಿ, ನಿಮಗೆ ಬೇಕು ಅಂದರೆ ದೊಡ್ಡ ಆರ್ಚು ಮಾಡ್ಕೋಬೋದು. ತುಂಬ ಈಸಿ ಇದೆ ಡಿಸೈನ್ಸು. ಒಂದು ಸಲ ನೀವು ವಿಡಿಯೋನ ಫುಲ್ಲು ನೋಡಬೇಕು. ನೋಡಿಕೊಂಡು ನೀವು ಹಾಕ್ಕೊಂಡ್ರೆ ಡಿಸೈನು ತುಂಬ ಈಸಿಯಾಗಿ ಹಾಕ್ಕೋಬೋದು. ನೋಡಿ, 5 ಚೈನು ಒಂದು ಬೀಡ್ಸು, 5 ಚೈನು ಒಂದು ಬೀಡ್ಸು, ಈ ಥರ ನೀವು ಬೀಡ್ಸು ಯಾವ್ದು ಬೇಕಾದರೂ ತೊಗೋಬೋದು. ಇವಾಗ ಎಡ್ಜಲ್ಲೂ ಅಷ್ಟೇ, ನನಗೆ ಎಡ್ಜಿಗೆ ಒಂದು ಬೀಡ್ಸು ಬಂದಿದೆ, ಎಡ್ಜಿಗೆ ಬಂದಿರೋದು ನೋಡಿ. ಇವಾಗ ಎಡ್ಜಲ್ಲಿ ಯಾವ ಥರ ಲಾಕ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಬೀಡು ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಂಡು ಒಂದು ಸೀರೆಗೆ ಲಾಕ್ ಮಾಡಿ ಒಂದೇ ಒಂದು ಚೈನ್ ಹಾಕಿ ಮತ್ತೆ ಪಕ್ಕಕ್ಕೆ ನೀವು ಇನ್ನೊಂದು ಟೈಮು ಲಾಕ್ ಮಾಡ್ಕೋಬೇಕು. ನಾವು ಮೊದಲಿಗೆ 2 ಟೈಮು ಲಾಕ್ ಮಾಡ್ಕೊಂಡಿದ್ವಲ್ಲ, ಅದೇ ಥರ ಇಲ್ಲೂ ಲಾಕ್ ಮಾಡಿ ಒಂದೆರಡು ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಮೇಲ್ಗಡೆ ಎಳೀರಿ, ಆವಾಗ ಲಾಕ್ ಆಗುತ್ತೆ. ನೀವು ಗಂಟು ಹಾಕೋ ಅವಶ್ಯಕತೆ ಇರಲ್ಲ.
ನೋಡಿ, ಇವಾಗ ಫಸ್ಟ್ ಸ್ಟೆಪ್ಪು ಫುಲ್ಲು ಬೀಡ್ಸು ನಾನು 5 ಚೈನ್ ಹಾಕಾಯಿತು. ಇವಾಗ ನಾವು ಮತ್ತೆ ನಾವು ಮೊದಲು ಎಲ್ಲಿ ಲಾಕ್ ಮಾಡ್ಕೊಂಡಿದ್ವೋ ಅಲ್ಲಿಗೆ ಮತ್ತೆ ನಾನು ಅದೇ ಕಲರ್ ಥ್ರೆಡ್ಡಲ್ಲಿ 2 ಟೈಮು ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಅಲ್ಲಿ ನಾವು ಲಾಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಒಂದು ಸಲ ಹಾಕ್ಕೊಳ್ಳಿ, ಮತ್ತು ಸ್ಯಾರಿಗೆ ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಹೋಗುತ್ತೆ. ಏನು ಡಿಫ್ರೆಂಟ್ ಏನು ಕಾಣಲ್ಲ ನಿಮಗೆ. ಸ್ಟಾರ್ಟಿಂಗ್ ಸ್ವಲ್ಪ ಏನೋ ಒಂಥರ ಅನಿಸುತ್ತೆ. ಇವಾಗ 3 ಚೈನ್ ಹಾಕ್ಕೊಳ್ಳಿ, 1 2 3. ಈಗ ನೀಡಲ್ ಮೇಲೆ 2 ಟೈಮ್ ದಾರ ಸುತ್ತಕೊಂಡು ಆ 5 ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು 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 3 ಸಲ ಅಂದರೆ ತ್ರಿಬಲ್ ಕ್ರೋಶ. ಇವಾಗ ನೋಡಿ, ನಾವು 3 ಚೈನ್ ಹಾಕಿದ್ವಲ್ಲ ಅದು ಮತ್ತು ಈಗೊಂದು ಕಂಬ ಮಾಡ್ಕೊಂಡ್ವಲ್ಲ ಅದು ಸೇರಿಸಿ 2 ಕಂಬ ಆಯಿತು. ಆ ಲೆಕ್ಕ ಇಕ್ಕೊಂಡು ಮತ್ತೆ 4 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಮತ್ತೆ ದಾರ 2 ಸಲ ಸುತ್ತಕೊಂಡು ಮತ್ತೆ ನಾವು ಆ 5 ಚೈನು ಇದರೊಳಗೆ ನಾವು ಮತ್ತೆ 2 ಕಂಬ ಅದೇ ಥರ ಮಾಡ್ಕೋಬೇಕು ನೋಡಿ. ಅಂದರೆ ಸೆಂಟ್ರಲ್ಲಿ ನಾವು 4 ಚೈನ್ ಹಾಕ್ಕೊಂಡು ಅದು ಗ್ಯಾಪು ಬರೆಸ್ಕೋಬೇಕು. ನೀವು ದೊಡ್ಡ ಆರ್ಚ್ ಮಾಡೋದಾದರೆ ನೀವು 3 3 ಕಂಬ ಮಾಡ್ಕೋಬೋದು ನೋಡಿ. ಇವಾಗ ಮತ್ತು ಬೀಡ್ಸ್ ಇದೆಯಲ್ಲ, ಆ ಬೀಡ್ಸಿಗೆ ನಾನು 4 ಕಂಬ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ಡೈರೆಕ್ಟು ದಾರ ಸುತ್ತಕೊಂಡು ಆ ಬೀಡ್ಸಿಂದ ಮುಂದಗಡೆ 5 ಚೈನ್ ಇದೆಯಲ್ಲ ಅಲ್ಲಿಗೆ ಡೈರೆಕ್ಟು ನಾನು ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಸ್ಟಾರ್ಟಿಂಗ್ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಮತ್ತು ನೆಕ್ಸ್ಟ್ ಒಂದು ಆರ್ಚ್ ಬರುತ್ತೆ, ಆವಾಗ ನಿಮಗೆ ಫಿನಿಶಿಂಗಾಗಿ ಕಾಣುತ್ತೆ ನೋಡಿ. ಮತ್ತೆ 2 ಟೈಮ್ ದಾರ ಸುತ್ತಕೊಂಡು ಆ 5 ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು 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 ತ್ರಿಬಲ್ ಕ್ರೋಶ ಹಾಕೋತಾ ಇದ್ದೀನಿ ನಾನು. ಮತ್ತು 4 ಚೈನ್ ಹಾಕೋಬೇಕು ನೋಡಿ. ಈ ಥರ ತುಂಬ ಈಸಿ ಇದೆ. ಮತ್ತು ನೀಡಲ್ ಮೇಲೆ 2 ಟೈಮ್ ದಾರ ಸುತ್ತಕೊಂಡು 4 ಚೈನ್ ಆದಮೇಲೆ ಡೈರೆಕ್ಟು 2 ಟೈಮು ನೀಡಲ್ಗೆ ದಾರ ಸುತ್ತಕೊಂಡು ಮತ್ತು 5 ಚೈನ್ ಒಳಗೆ ನೀವು 2 ಕಂಬ ಮಾಡ್ಕೋಬೇಕು ತ್ರಿಬಲ್ ಕ್ರೋಶನ. ಸೇಮ್ ಇದೇ ಥರನೇ ಸ್ಯಾರಿ ಪೂರ ಬರುತ್ತೆ. ನಾವು ಇನ್ನು ಮುಂದಕ್ಕೆ ಇದಕ್ಕೆ ಡಿಸೈನ್ ಮಾಡ್ಕೊಬೇಕಾಗುತ್ತೆ ನೋಡಿ. ಸೆಂಟ್ರಲ್ಲಿ ಈ ಥರ ಗ್ಯಾಪ್ ಉಳಿಯುತ್ತೆ. ಆ ಕಡೆ 2 ತ್ರಿಬಲ್ ಕ್ರೋಶ, ಈ ಕಡೆ 2 ತ್ರಿಬಲ್ ಕ್ರೋಶ. ನೀವು ಆರ್ಚ್ ದೊಡ್ಡದು ಮಾಡ್ಕೊಂಡ್ರೆ ಕಂಬಗಳು ಇನ್ನೂ 1 2 ಎಕ್ಸ್ಟ್ರಾ ಹಾಕೋಬೋದು ನೀವು. ಮತ್ತು 4 ಚೈನು, ಮತ್ತು ನೀಡಲ್ ಮೇಲೆ 2 ಸಲ ದಾರ ಸುತ್ತಕೊಂಡು ಆ ಬೀಡ್ಸಿಂದ ಮುಂದೆ ಇರೋ ಅಂಥ 5 ಚೈನು ಏನು ಹಾಕಿದ್ದೀವೋ ಅದಕ್ಕೆ ನೀವು ಲಾಕ್ ಮಾಡ್ಕೋಬೇಕು, ಅಂದರೆ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೇಮ್ ಆಗಿ ನೋಡಿ. ಇವಾಗ 2 ಕಂಬ ತ್ರಿಬಲ್ ಕ್ರೋಶ ಹಾಕ್ಕೊಂಡು ಮತ್ತು 4 ಚೈನು. ತುಂಬ ಈಸಿ ಇದೆ ಫ್ರೆಂಡ್ಸ್ ಹಾಕ್ಕೊಳ್ಳೋಕ್ಕೆ. ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಎಂಥವ್ರು ಕಲಿಯೋ ಅಂಥವ್ರಿಗೆ ಇಂಟ್ರೆಸ್ಟಿಂದ ಈ ಥರ ಈಸಿಯಾಗಿರೋದನ್ನು ಕಲ್ತ್ಕೋಬೋದು. ಬಟ್ ಒಳ್ಳೆ ಡಿಸೈನ್ ಇದೆ ಇದೂ. ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ಕೋಬೋದು. ನೀವು ಒಂದು ಸಲ ಈ ಥರ ನೋಡ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಐಡಿಯಾಸ್ ಬರುತ್ತೆ ನೋಡಿ. ಮತ್ತು 2 ಕಂಬ ಮಾಡ್ಕೊಂಡ್ಮೇಲೆ ಮತ್ತೆ 4 ಚೈನು ಹಾಕ್ಕೋಬೇಕು. ಅದೇ ಥರ ಬರುತ್ತೆ ನೋಡಿ. ಸ್ಟಾರ್ಟಿಂಗಲ್ಲಿ ಆ ಥರ ಇದೆ, ಅದು ಆರ್ಚ್ ಬಂದರೆ ಕರೆಕ್ಟಾಗುತ್ತೆ ನೋಡಿ. ಇದೇ ಥರ ಸೆಂಟ್ರಲ್ಲಿ 4 ಚೈನಾಗಿ ಗ್ಯಾಪ್ ಇದೆಯಲ್ಲ ಅದೇ ಥರ ನೋಡಿ. ಇವಾಗ ಬೀಡ್ಸ್ ಇದೆಯಲ್ಲ, ಇವಾಗ್ಲೂ 4 ಕಂಬ ಹಾಕ್ಕೊಂಡು ಡೈರೆಕ್ಟು ನಾವು ನೀಡಲ್ ಮೇಲೆ 2 ಸಲ ದಾರ ಸುತ್ಕೊಂಡು ಡೈರೆಕ್ಟು 5 ಚೈನ್ ಹಾಕಿದ್ದೀವಲ್ಲ ಆ ಕಂಬದ ಒಳಗಡೆ ಹಾಕಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸ್ಯಾರಿ ಪೂರ ಹಾಗೆ ಮಾಡ್ಕೋತಾ ಹೋಗಬೇಕು. ನಿಮಗೆ ಈ ಥರ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಮಾಮೂಲಿ ಬೀಡ್ಸ್ ಇದೆಯಲ್ಲ ಅಲ್ಲಿ ಬೇಕಾದ್ರೂ ನೀವು ಆರ್ಚ್ ಮಾಡ್ಕೋಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನಿಮ್ಮ ಕ್ರಿಯೇಟಿವಿಟಿ ಯಾವ ಥರ ನಿಮಗೆ ಮಾಡ್ಕೋಬೇಕು ಅಂತ ಅನಿಸುತ್ತೋ ಆ ಥರ ಮಾಡ್ಕೋಬೋದು. ಸೇಮ್ ತುಂಬಾ ಈಸಿ ಇದೆ, ಜಾಸ್ತಿ ಹೊತ್ತೇನಾಗಲ್ಲ ಇದು. ಫಸ್ಟ್ ಸ್ಟೆಪ್ಪು ಮತ್ತು ಸೆಕೆಂಡ್ ಸ್ಟೆಪ್ಪು, ತರ್ಡ್ ಸ್ಟೆಪ್ಪು ಅಷ್ಟೇ. ಆರ್ಚು ತ್ರಿಬಲ್ ಕ್ರೋಶ ಹಾಕೋದಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಡಬಲ್ ಕ್ರೋಶ ಹಾಕಿದ್ರೆ ಅಷ್ಟೊಂದು ಟೈಮ್ ಏನು ಬೇಕಾಗಲ್ಲ, ತುಂಬ ಬೇಗ ಆಗುತ್ತೆ. ಬಟ್ಟು ನೀವು ಕ್ಲೀನಾಗಿ ವಿಡಿಯೋ ನೋಡಿಕೊಂಡ್ರೆ ನಿಮಗೆ ಕನ್ಫರ್ಮಾಗಿ ಹಾಕ್ಕೋಬೋದು, ನಿಮಗೆ ಆವಾಗ ಅರ್ಥ ಆಗುತ್ತೆ. ನೀಟಾಗಿ ನೋಡಿಕೊಂಡು ನೀವು ಹಾಕ್ಕೋಬೋದು ನೋಡಿ. ಇವಾಗ ಲಾಸ್ಟಲ್ಲೂ ಅಷ್ಟೇ ಎಡ್ಜು ಸೇಮ್ ಹಂಗೇನೆ. ಇವಾಗ ನೋಡಿ 4 ಚೈನ್ ಹಾಕೋತಾ ಇದ್ದೀನಿ, ಏಕೆಂದರೆ ಅಲ್ಲಿ ಬೀಡ್ಸ್ ಇದೆಯಲ್ಲ ಹಾಗೆ. ಈಗ ನೀಡಲ್ ಮೇಲೆ 2 ಸಲ ದಾರ ಸುತ್ತಕೊಂಡು ನೋಡಿ ಲಾಸ್ಟ್ನೇದು ಕಂಬ ಇದೆಯಲ್ಲ 5 ಚೈನ್ ಹಾಕಿ ಅಲ್ಲಿಗೆ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು ಅಷ್ಟೇ. ಮತ್ತು ನೀಡಲ್ ಮೇಲೆ ದಾರ ತೊಗೊಂಡು 5 ಚೈನ್ ಒಳಗಡೆ ಹಾಕಿ ಎರಡಕ್ಕೊಂದು ಎರಡಕ್ಕೊಂದು ಎರಡಕ್ಕೊಂದು, ಮತ್ತು ಇವಾಗ 4 ಚೈನ್ ಹಾಕೋಬೇಕು. ಮತ್ತು ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಮತ್ತು ಅಲ್ಲಿಗೆ 2 ಚೈನ್ ಅಲ್ಲ ಸಾರಿ 2 ಕಂಬ ಮಾಡ್ಕೊಳ್ಳೋದು. ಇದೇ ಥರ ಲಾಸ್ಟಲ್ಲಿ ಥ್ರೆಡ್ಡು ಸ್ವಲ್ಪ ಸಿಗಾಕೊಳ್ಳುತ್ತೆ, ನೋಡಿಕೊಂಡು ಒಂದು ಕಡೆ ಸೈಡಿಗೆ ಹಿಂದಗಡೆ ಇಟ್ಕೊಂಡು ನೀವು ಹಾಕ್ಕೋಬೇಕಾಗುತ್ತೆ. ಈಗ ಇನ್ನೊಂದು ಕಂಬ ಮಾಡ್ಕೊಳ್ಳೋಣ ನೋಡಿ. ಇದೇ ಥರ ತ್ರಿಬಲ್ ಕ್ರೋಶ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೀವು ಡಬಲ್ ಕ್ರೋಶನೂ ಬೇಕು ಅಂದರೆ ಹಾಕ್ಕೋಬೋದು. ನಾವು ಆರ್ಚು ಸ್ವಲ್ಪ ಫಿನಿಶಿಂಗಾಗಿ ಬರಬೇಕು ಅಂದರೆ ಈ ಥರ ಹಾಕ್ಕೋಬೇಕು. ಇವಾಗ ಮತ್ತೆ 4 ಚೈನ್ ಹಾಕ್ಕೊಂಡು ನಾನು ಆವಾಗಲೇ ಲಾಸ್ಟಲ್ಲಿ ಲಾಕ್ ಮಾಡ್ಕೊಂಡಿದ್ದೆ, ಒಂದು ಚೈನು ಹಾಕ್ಕೊಂಡು ಮತ್ತೆ 2 ಲಾಕ್ ಮಾಡ್ಕೊಂಡಿದ್ದೆ ನೋಡಿ. ಅಲ್ಲಿ ಸೆಂಟ್ರಲ್ಲಿ ನೀವು ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸಲ ಅಲ್ಲಿಗೇ ಹಾಕಿ ಇನ್ನೊಂದು ಟೈಮು ಲಾಕ್ ಮಾಡ್ಕೊಳ್ಳಿ, ಆವಾಗ ಸರಿ ಹೋಗುತ್ತೆ. ಮತ್ತು ಇವಾಗ ಒಂದೆರಡು ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ.
ನೀಡಲ್ನ ಮೇಲ್ಗಡೆ ಎಳಿಬೇಕು, ಏಕೆಂದರೆ ಹೆಂಗೋ ಎಳೆದ್ಬಿಟ್ರೆ ಅದು ಮತ್ತೆ ಬಿಚ್ಕೊಳ್ಳುತ್ತೆ. ಇವಾಗ ನೀವು ಗಂಟು ಹಾಕೋ ಅವಶ್ಯಕತೆ ಇಲ್ಲ, ಈ ಥರ ಮೇಲ್ಗಡೆ ಎಳೆದ್ಬಿಟ್ರೆ ಅದು ಲಾಕ್ ಆಗುತ್ತೆ. ನೋಡಿ, ಇವಾಗ ಫುಲ್ಲು ಸೆಕೆಂಡ್ ಸ್ಟೆಪ್ ಆಯಿತು. ಇವಾಗ ಥರ್ಡ್ ಸ್ಟೆಪ್ಪಲ್ಲಿ ಮೊದಲಿಗೆ ನಾವು ಎಲ್ಲಿಗೆ ನಾವು ಲಾಕ್ ಮಾಡ್ಕೊಂಡಿದ್ವಿ ಸ್ಟಾರ್ಟಿಂಗಲ್ಲಿ, ಅದಕ್ಕೆ ಬೇರೆ ನಾನು ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ, ಡಬಲ್ ಕಲರಲ್ಲಿ ನಾನು ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಟೈಮು ಅದ್ರ ನಾವು ಲಾಕ್ ಮಾಡಿರ್ತೀವಲ್ವ ಥ್ರೆಡ್ನ, ಅಲ್ಲಿ ಸೆಂಟ್ರಲ್ಲಿ ಹೋಲಿರುತ್ತೆ, ಅಲ್ಲಿಗೆ ಹಾಕ್ಕೊಂಡು ಇನ್ನೊಂದು ಟೈಮು ನೀವು ಲಾಕ್ ಮಾಡ್ಕೊಳ್ಳಿ. ಒಂದು ಸಲ ಸ್ಯಾರಿಗೆ ಲಾಕ್ ಮಾಡಿಕೊಂಡು ಇನ್ನೊಂದು ಟೈಮು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಇವಾಗ ನಾನು 2 ಚೈನ್ ಹಾಕೋತಾ ಇದ್ದೀನಿ, ಯಾಕೆಂದರೆ ನಾನು ಡಬಲ್ ಕ್ರೋಶ ಮಾಡೋದ್ರಿಂದ. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು, ತ್ರಿಬಲ್ ಕ್ರೋಶ ಬೇಡ, ಯಾಕೋ ತುಂಬ ದೊಡ್ಡದು ಬರುತ್ತೆ ಅಂತೇಳಿ ನಾನು ಡಬಲ್ ಕ್ರೋಶ ಹಾಕೋತಾ ಇದ್ದೀನಿ. ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಅಲ್ಲಿ ನಾವು 4 ಚೈನು ಹಾಕ್ಕೊಂಡಿದ್ವಲ್ಲ ಸೆಂಟ್ರಲ್ಲಿ, ಆ ಕಡೆ 2 ಕಂಬ ಮತ್ತು 4 ಚೈನ್ ಹಾಕಿ ಮತ್ತು ಈ ಕಡೆ 2 ಕಂಬ ಮಾಡ್ಕೊಂಡಿದ್ವಲ್ಲ ತ್ರಿಬಲ್ ಕ್ರೋಶದಲ್ಲಿ, ಆ ಸೆಂಟ್ರಲ್ಲಿ ಹೋಲು ಗ್ಯಾಪ್ ಇದೆಯಲ್ಲ ಅಲ್ಲಿ ನಾವು ಈ ಥರ ಕಂಬಗಳು ಮಾಡ್ಕೋಬೇಕು. ಬಟ್ಟು ಟೋಟಲು ನಮ್ಗೆ ಎಷ್ಟು ಹಿಡ್ಸುತ್ತೋ ನೋಡಿಕೊಂಡು ನಾನು 4 ಚೈನ್ ಹಾಕಿರೋದ್ರಿಂದ ಇಲ್ಲಿ 8 ಕಂಬ ಹಿಡ್ಸುತ್ತೆ. ಬಟ್ ನಾನು 4 ಕಂಬ ಹಾಕೋತಾ ಇದ್ದೀನಿ ಫಸ್ಟಿಗೆ. ಈ ಥರ 4 ಕಂಬ ಆದಮೇಲೆ ಸ್ವಲ್ಪ ಸೈಡಿಗೆ ಎಳ್ಕೊಳ್ಳಿ, ಜಾಗ ಸಾಕಾಗಿಲ್ಲ ಅಂದರೆ ನೀಟಾಗಿ ಬರುತ್ತೆ. ಮತ್ತು ದಾರನ ಮೇಲೆ ತಂದು ನೀವು, ನಾನು ಮಾಮೂಲಿ ಲೀಫು ಬೀಡ್ಸ್ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ರೌಂಡ್ ಬೀಡ್ಸು ಅಥವಾ ಬೇರೆ ಬೀಡ್ಸು, ದಪ್ಪದಾಗಲಿ ಸಣ್ಣದಾಗಲಿ ಯಾವ್ದು ಬೇಕೋ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಅಂದರೆ ನೀವು ಬೀಡ್ ಲಾಕ್ ಮಾಡೋಂಗಿದ್ರೆ ಮಾಡ್ಕೋಬೋದು. ನಾನು ಬೀಡ್ ಲಾಕ್ ಮಾಡೋ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಮತ್ತೆ ಅದ್ರ ಪಕ್ಕಕ್ಕೆ ನಾವು 4 ಕಂಬ ಹಾಕಿದ್ವಲ್ಲ ಅದ್ರ ಪಕ್ಕಕ್ಕೆ ಮತ್ತೆ ನಾವು ಬೀಡ್ಸು ಸೆಂಟ್ರಿಗೆ ಆಗುತ್ತದು, ಮತ್ತು 4 ಕಂಬ ಮಾಡ್ಕೋಬೇಕು ಡಬಲ್ ಕ್ರೋಶನ. ನೀವು ಲೀಫ್ ಬೀಡಿಲ್ಲ ಅಂದರೆ ರೌಂಡ್ ಬೀಡಾದರೂ ತೊಗೊಂಡು ನೀವು ಮಾಡ್ಕೋಬೋದು, ಇಲ್ಲ ಮಾಮೂಲಿ ಬೀಡ್ಸೇ ಬೇಡ ಅಂದರೆ ಅದೇ ಥರನೇ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದೊಂದು ಕಂಬಗಳಿಗೂ ಒಂದೊಂದು ಬೀಡ್ಸು ಆ್ಯಡ್ ಮಾಡಿಕೊಂಡು ಹಾಕೋಬೋದು. ನೀವು ತ್ರಿಬಲ್ ಕ್ರೋಶ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಡಬಲ್ ಕ್ರೋಶ ಪುಟ್ಟದಾಗಿ ಆರ್ಚ್ ಬರುತ್ತೆ, ಹಾಗಾಗಿ ನೋಡಿ ಇವಾಗ 4 ಕಂಬ ಹಾಕೋತಾ ಇದ್ದೀನಿ. ನೋಡಿ ಇವಾಗ 4 ಕಂಬ ಹಾಕ್ಕೊಂಡು ನೋಡಿ ಈ ಥರ ಲೀಫ್ ಆರ್ಚು ಮತ್ತು ಸೆಂಟ್ರಲ್ ಲೀಫು ಮತ್ತು ನಾವು ಬೀಡ್ಸ್ ಇದೆಯಲ್ಲ ಅಲ್ಲಿ 4 ಚೈನ್ ಹಾಕ್ಕೊಂಡಿದ್ವಲ್ಲ ಬೀಡ್ಸ್ ಕೆಳಗಡೆ, ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕು. 4 ಚೈನು 4 ಕಂಬ ಮಾಡ್ಕೊಂಡಾದ್ಮೇಲೆ ಆ 4 ಚೈನ್ ಒಳಗಡೆ ಲಾಕ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಟೈಮು ಹಾಫ್ ಕ್ರೋಶ ಥರ ಲಾಕ್ ಮಾಡ್ಕೋಬೇಕು. ಇವಾಗ ಡೈರೆಕ್ಟು ನಾವು ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ 5 ಚೈನಿಗೆ ನಾವು ಕಂಬ ಮಾಡ್ಕೊಂಡಿದ್ವಲ್ಲ ತ್ರಿಬಲ್ ಕ್ರೋಶ, ಅಲ್ಲಿಗೆ ನಾವು ಮತ್ತೆ ಕಂಬಗಳು ಮಾಡ್ಕೋಬೇಕು. ದಾರನ ಒಂದು ಸಲ ಮೇಲೆ ನೀಡಲ್ ಮೇಲೆ ಹಾಕ್ಕೊಂಡು ಆ 4 ಚೈನ್ ಒಳಗಡೆ ಹಾಕ್ಕೊಂಡು ದಾರ ತಂದು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ ಮತ್ತು 4 ಕಂಬ ಮಾಡ್ಕೋಬೇಕು. ಯಾಕೆಂದರೆ ಸೆಂಟ್ರ್ ನಾವು 8 ಕಂಬ ಹಾಕೋದ್ರಿಂದ ನಿಮಗೆ ಎಷ್ಟು ಹಿಡ್ಸುತ್ತೋ ಅಷ್ಟರ ಮೇಲೆ ನೀವು ಜಾಸ್ತಿ ಕಂಬ ದೊಡ್ಡ ಆರ್ಚ್ ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ಜಾಸ್ತಿ ಚೈನ್ ಹಾಕ್ಕೊಂಡಿದ್ರೆ ಆ ಥರ ಜಾಸ್ತಿ ಕಂಬಗಳು ಬರುತ್ತೆ. ನಾನು ಇಲ್ಲಿ ಬರೀ 4 ಚೈನ್ ಹಾಕ್ಕೊಂಡಿರೋದ್ರಿಂದ 8 ಕಂಬ ಕರೆಕ್ಟಾಗಿ ಹಿಡ್ಸುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು 4 ಕಂಬ ಹಾಕ್ಕೊಂಡು ಒಂದು ಬೀಡ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಇಷ್ಟ ಬಂದಿದ್ದು ಯಾವುದಾದ್ರೂ ಮಾಡ್ಕೊಳ್ಳಿ. ಲೀಫ್ದು ಹಾಕಿದ್ರೆ ಅದೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಹಾಕಿದ್ದೀನಿ. ಮತ್ತು ಎರಡಕ್ಕೊಂದು ಎರಡಕ್ಕೊಂದು ನೀವು ಬೀಡ್ಸು ಲಾಕ್ ಬೇಕಾದರೂ ಮಾಡ್ಬೋದು, ಇಲ್ಲ ಹಾಗೆ ಬೇಕಾದರೂ ಡೈರೆಕ್ಟು ನೀವು ನೀಡಲ್ ಮೇಲೆ ದಾರ ತೊಗೊಂಡು ಮತ್ತು ಆ ಕಂಬದ ಒಳಗಡೆ ಹಾಕಿ ಚೈನ್ ಒಳಗೆ ಹಾಕಿ ಮತ್ತು ಎರಡಕ್ಕೊಂದು ಎರಡಕ್ಕೊಂದು ಈ ಥರ ಬೇಕಾದರೂ ಮಾಡ್ಕೋಬೋದು. ಬಟ್ಟು ಸ್ವಲ್ಪ ಲೂಸಾಗಿರಬೇಕು ಬೀಡ್ಸು, ಯಾಕೆಂದರೆ ಫುಲ್ ಟೈಟ್ ಆದರೆ ಅದು ಹಂಗೆ ನಿಂತ್ಕೊಂಡಂಗೆ ಆ ಥರ ಅನಿಸುತ್ತೆ. ಸ್ವಲ್ಪ ಲೂಸ್ ಹೋಗಿದ್ರೆ ಬೀಡ್ಸು ಕರೆಕ್ಟಾಗಿ ಬರ್ತವೆ, ಅದೇನಾಗಲ್ಲ. ನೋಡಿ ಸೇಮ್ ಎಷ್ಟು ಹಿಡ್ಸುತ್ತೋ ಆದಷ್ಟು, ಅಕಸ್ಮಾತ್ ಹಿಡ್ಸಿಲ್ಲ ಅಂದರೆ ಸ್ವಲ್ಪ ತಳ್ಕೊಂಡು, ಅಂದರೆ ಮೇಲ್ಮೇಲೆ ಹಾಕೋಬೇಡಿ, ಪಕ್ಕ ಪಕ್ಕನೇ ಹಾಕೋಬೇಕು, ಆವಾಗ ನೀಟಾಗಿ ಬರುತ್ತೆ. ನೋಡಿ ಇವಾಗ ಬೀಡ್ಸ್ ಇರೋ ಇದಕ್ಕೆ ಲಾಕ್ ಮಾಡ್ಕೋಬೇಕು. 4 ಚೈನ್ ಹಾಕಿದ್ವಲ್ಲ ಬೀಡ್ಸ್ ಕೆಳಗಡೆ, ಅದಕ್ಕೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಲಾಸ್ಟ್ನೇದು ನೋಡಿ ಆವಾಗ ಆ ಥರ ಅನಿಸ್ತಲ್ಲ, ಇವಾಗ ಕರೆಕ್ಟಾಗಿ ಬಂದಿದೆ. ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ತ್ರಿಬಲ್ ಕ್ರೋಶ ಹಾಕೊಂಡ್ರೆ ಇನ್ನೂ ದೊಡ್ಡ ಆರ್ಚ್ ಬರುತ್ತೆ, ಅದೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬೇಕು ಅಂದರೆ ನೀವು ಬಾರ್ಡ್ರ್ ಟೈಪ್ ಥರ ನೀವು ಇದನ್ನು ಕಟ್ಕೋಬೋದು, ಅದನ್ನು ತುಂಬಾ ಚೆನ್ನಾಗಿ ಕಾಣುತ್ತೆ. ಬಾರ್ಡ್ರ್ ಟೈಪ್ ಬೇಕು ನಮಗೆ, ಕುಚ್ಚು ಎಲ್ಲ ಬೇಡ ಅಂತ ಹೇಳ್ತಾರಲ್ವ, ಆವಾಗ ಸಿಂಪಲ್ಲಾಗಿ ಬೀಡ್ಸ್ ಬೇಡ ಅಂದರೆ ಬೀಡ್ಸ್ನು ಕ್ಯಾನ್ಸಲ್ ಮಾಡಿಕೊಂಡು ಈ ಥರ ಮಾಡ್ಕೋಬೋದು. ಅದೇ ಹೇಳ್ತಿಲ್ವ, ಒಂದು ಸ್ಟೆಪ್ಪಲ್ಲೇ ನಾವು ಸುಮಾರು ಡಿಸೈನ್ಸ್ ನಾವು ಕ್ರಿಯೇಟ್ ಮಾಡ್ಕೋಬೋದು. ನಮಗೆ ತಲೇಲಿ ಐಡಿಯಾ ಇರಬೇಕಷ್ಟೇ, ಸ್ವಲ್ಪ ತಲೆ ಕೆಲಸ ಕೊಟ್ಟರೆ ನಾವು ಏನು ಬೇಕಾದರೂ ಮಾಡ್ಬೋದು. ನೋಡಿ ಸೇಮ್ ಅದೇ ಥರನೇ ನಾವು 4 ಕಂಬ ಹಾಕ್ಕೋಬೇಕು, ಸೆಂಟ್ರಲ್ಲಿ ಬೀಡ್ಸ್ ಹಾಕ್ಕೊಂಡು ಮತ್ತೆ 4 ಕಂಬನೇ ಹಾಕ್ಕೋಬೇಕು. ನೀವು ಯಾವುದೇ ಕಂಬ ಮಾಡ್ಕೊಳ್ಳೋವಾಗಲೂ ಆರ್ಚು ಆಗಬೇಕು, ಫಿನಿಶಿಂಗಾಗಿ ಬರಬೇಕು ಅಂದರೆ ನೀವು ಕೌಂಟಿಂಗ್ ಮಾಡಿಕೊಂಡೇ ನೀವು ಮಾಡಬೇಕಾಗುತ್ತೆ. ಸ್ಯಾರಿ ಕುಚ್ಚು ಹಾಕೋವಾಗ ನೀವು ಕೌಂಟಿಂಗ್ ಮಿಸ್ ಮಾಡ್ಕೊಂತು ಅಂದರೆ ನೀವು ಎಷ್ಟೇ ಸಲ ಎಷ್ಟೇ ಡಿಸೈನ್ ಹಾಕಿದ್ರೂ ಅದು ಫಿನಿಶಿಂಗ್ ಬರೋದಿಲ್ಲ. ನೀವು ಆದಷ್ಟು ಬಟ್ ಬೇರೆ ಕಡೆ ಗಮನ ಇರುತ್ತೆ, ನೀವು ಹಾಕಿದ ಮೇಲೆ ಆಗಿರಲಿ ಒಂದು ಸಲ ಕೌಂಟಿಂಗ್ ಮಾಡಿಕೊಂಡು ನೀವು ಹಾಕೋದು ತುಂಬಾ ಒಳ್ಳೆಯದು. ಆವಾಗ ಲುಕ್ ವೈಸು ಚೆನ್ನಾಗಿರುತ್ತೆ.
ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಮತ್ತು ಆರ್ಚ್ ಶೇಪ್ ಎಲ್ಲ ತುಂಬಾ ಚೆನ್ನಾಗಿ ಕೂರುತ್ತೆ. ನೋಡಿ, ಸೇಮ್ ಅದೇ ಪ್ರೊಸೀಜರ್, ಸ್ಟಾರ್ಟಿಂಗ್ ನಾವು ಯಾವ ಥರ ಮಾಡಿರ್ತೀವೋ ಅದೇ ಥರ. ನೋಡಿ, ಒಂದೆರಡು ಆರ್ಚ್ ಹಾಕೋದನ್ನ ನೀವು ಕಲ್ತ್ಕೊಬಿಡ್ತು ಅಂದರೆ ಆಟೋಮೆಟಿಕ್ಲಿ ಬರುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ನಿಮಗೆ. ವಿಡಿಯೋದಲ್ಲಿ ಈ ಥರ ಕಾಣಿಸ್ತಾ ಇದೆ, ಡೈರೆಕ್ಟ್ ಅಂತೂ ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಪುಟ್ಟ ಪುಟ್ಟ ಆರ್ಚು ಒಂಥರ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ, ಆ ಥರ ಇದೆ. ಇವಾಗ ಎಡ್ಜಲ್ಲೂ ಅಷ್ಟೇ ನನಗೆ ಒಂದು ಬಂದು ಒಂದು 5 ಚೈನ್ ಬಂತು, ನನ್ನ ಲಾಸ್ಟು ಬೀಡ್ಸ್ ಬಂದಿದೆ ನನಗೆ. ಹಾಗಾಗಿ ಬೀಡ್ಸಿಗೆ ಲಾಕ್ ಮಾಡಿಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಯಾಕೆಂದರೆ ನಾನು ಇದಕ್ಕೆ ಕುಚ್ಚೂ ಸಹ ಹಾಕ್ಕೋತಾ ಇದ್ದೀನಿ ಪಕ್ಕ ಪಕ್ಕ. ಅಂದರೆ ನೀವು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬೇಕಾದ್ರೂ ಕುಚ್ಚು ಹಾಕ್ಕೋಬೋದು. ಇದಕ್ಕೆ ಒಂದು 2-3 ಆರ್ಚ್ ಬಿಟ್ಟು ಆ ಥರ ಕುಚ್ಚು ಬೇಕಾದ್ರೂ ಕಟ್ಕೋಬೋದು. ನಾನು ಪ್ರತಿಯೊಂದು ಆರ್ಚಿಗೂ ಕುಚ್ಚು ಕಟ್ಟಿದ್ದೀನಿ. ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೀವು ಆ ಥರ ಕಟ್ಕೊಂಡ್ರೆ. ನಿಮ್ಮ ಸ್ಯಾರಿಗಳಿಗೆ ನೀವೇ ಮನೇಲಿ ಆರಾಮಾಗಿ ಕೂತ್ಕೊಂಡು ಫ್ರೀ ಟೈಮಲ್ಲಿ ಒಂದೊಂದು ಅವರ್ ನೋಡ್ಕೊಂಡು ನೀವು ಕಲ್ತ್ಕೊಂಡು ಹಾಕೋಬಿಡ್ಬೋದು. ನಮ್ಮ ಬಟ್ಟೆಗೆ ನಾವು ಹಾಕ್ಕೊಂಡ್ರೂ ನಮಗೆ ಎಷ್ಟು ಒಂದು ಖುಷಿ ಇರುತ್ತೆ ಗೊತ್ತಾ, ನಾವು ಮಾಡಿದ್ದು, ನಾವು ಕಲ್ತ್ಕೊಂಡಿದ್ದು ಅನ್ನೋ ಒಂದು ಖುಷಿಯಿಂದ ನಾವು ಮಾಡ್ಕೋಬೋದು. ಮತ್ತು ಬೇರೆಯವ್ರಿಗೂ ಹಾಕ್ಕೊಟ್ಟು ನೀವು ಅರ್ನಿಂಗ್ಸ್ ಮಾಡ್ಕೋಬೋದು, ನಿಮ್ಮ ಖರ್ಚಿಗೆ ನೀವು ಮಾಡ್ಕೋಬೋದು ಬೇರೆಯವ್ರ ಹತ್ರ ಕೈ ಒಡ್ಡೋ ಬದಲು. ನೋಡಿ, ಮತ್ತು ಇವಾಗ ನಾನು ಇಲ್ಲಿ ಜಾಸ್ತಿ ಒಂದು 4 ಕಂಬ ಹಾಕಿದ್ನಲ್ಲ, ಫುಲ್ ಕವರ್ ಆಗಲಿ ಅಂತ ನಾನು ಒಂದು 3 ಹಾಫ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನಾನು ಲಾಕ್ ಮಾಡೋಕ್ಕೆ ಅಂತ ಆವಾಗ ಸೆಂಟ್ರಲ್ಲಿ ಇನ್ನೊಂದು ಕಲರ್ದು ಇತ್ತಲ್ಲ, ಅಲ್ಲಿ ಸೆಂಟ್ರ್ ಒಳಗಡೆನೂ ಹಾಕಿ ನಾನು ಲಾಕ್ ಮಾಡಿ ಒಂದು 2-3 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಮೇಲೆ ಎಳೆದ್ರೆ ಲಾಕ್ ಆಗುತ್ತೆ. ಅದನ್ನು ನೀವು ಕುಚ್ಚು ಕಟ್ಟುವಾಗ ಬೇಕಾದ್ರೆ ಸೇರಿಸ್ಕೊಂಡು ಕಟ್ಕೋಬೋದು, ಇಲ್ಲಾಂದರೆ ಕಟ್ ಮಾಡಿಬಿಟ್ಟು ಸ್ವಲ್ಪ ತುದಿಗೆ ಗಮ್ ಪೇಸ್ಟ್ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ದಯವಿಟ್ಟು ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಹೀಗೆ ಚೆನ್ನಾಗಿದೆ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you.